ಹಾಲ ಮಾತ್ರ ಅವಳು ರಿಪೋರ್ಟ್ ಕೊರಡಾಯ್ನೆ ಐಕ್ ಸರಿಯಾದ ಹಿರಿಯರಿಗೆ ಸಮಾಧಾನ ಸಿಗ್ಲಿಕ್ಕೆ ದೇಗುಲ ನಮ್ಮ ಮಾತೆಲ್ಲ ಪುಟ್ಟಿ ಪೆಟ್ಟಿಗೆ ಫಸ್ಟ್ಗೆ ಎಣ್ಣೆ ಶಬ್ದ ಅಂದ ತದುಲಿ ಫಸ್ಟ್ಗೆ ಕೆಬಿಕ್ ಪೂರ್ಣ ಬಾಲ್ಯದ ಶಬ್ದ. ಐಕ್ ವಿಜ್ಞಾನ, ಗಣಿತ, ಸಮಾಜ ಒಂದು ಪೂರ ಬೇತೇನೆ. ಜೋಕ್ಲೆಗೆ ಸಂಸ್ಕಾರ ತಿಕ್ಕೊಡು ದಂಡ ವಿಷಯನೇ ಬೇತೆ. ಅವು ಇಲ್ಲ ತಿಕ್ಕೊಡು ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ. ಇನ್ನಿತ ಜೋಕ್ಲೆಗೆ ಸಮಸ್ಯೆ ನೆಂಜಿನ ಬಂಡ ಬುಕ್ಗೆ ಫೇಸ್ ಮಲ್ಪುನ ಪ್ರಾಯಡು ಫೇಸ್ಬುಕ್ ಕೊಡುಲ್ಲ, ಅಪ್ಪಮ್ಮನ ಲೋಡ್ ಡೌನ್ ಮಲ್ಪುನ ಬಿಡುದು ಡೌನ್ಲೋಡ್ ಜಾಸ್ತಿ ಮಲ್ತೊಂದುಲ್ಲ, ಸೆಟಪ್ ಆಪುನ ಪ್ರಾಯಡು ಅಪ್ಸೆಟ್ ಆವೊಂದುಲ್ಲ. ಅದಕ್ಕೋಸ್ಕರ ಕಲಿತುಕೊಳ್ಳುವುದಕ್ಕಾಗಿರುವುದನ್ನು ಕಳೆದುಕೊಳ್ಳುವುದಕ್ಕಾಗಿ ಉಪಯೋಗಿಸಬೇಡಿ. ಪ್ರತಿ ಒಂಜಿ ಅಪರಾಧ ಪ್ರಕರಣದ ಪಿರವಡ್ದುಲೆ ಮೊಬೈಲ್ ಪನ್ಪುನಂಚಿನ ಒಂಜಿ ಉಂಡು. ಒಂಜಿ ಬಾಲಡ ಒಂಜಿ ಕತ್ತಿ ಕೊರ್ನಾಗ ಆ ಕತ್ತಿನ ಉಪಯೋಗ ಮಲ್ಪುನ ಇಂಚ ಅಂದ್ ಪಣಂದೆ ಕೊರ್ಂಡ ಆ ಬಾಲೆ ಬಣ್ಣಗ ಜೀವ ಪೋಪುಂಡು, ಕಡ್ತೊಂದು ಬರ್ಪುಂಡು. ಅಂಚನೆ ಇನಿ ಮೊಬೈಲ್ದ ಪರಿಸ್ಥಿತಿ ಆತಂಡು. ಐನು ಕೊರ್ನಾಗನೆ ನಮ್ಮ ಆಯ್ತಾ ಉಪಯೋಗದ ಬಗ್ಗೆ ಪಂಡ ಜೀಂದಾಂಡ ಕಲಿತುಕೊಳ್ಳುವುದಕ್ಕೆ ಅಲ್ಲ, ಕಳೆದುಕೊಳ್ಳುವುದಕ್ಕೆ. ಅವ್ವ ಎರಬಲ್ಲಿ ಏತು ಸಂಸಾರ ಆಳ ಒಂದುಂಡಿನಿ. ಮರಣೊಂಜಿಲ್ಲಾಲು ಕಂಡನಿ ಪಾಪ ಎಡ್ಡೆ ಕಂಡನಿ ಬಿಟ್ಟು ಎಡ್ಡೆ ಎಡಿತ್ತಾರೆ. ಕಂಡನಿ ಮೀಯರ ಪೋಣಗ ಮೊಬೈಲ್ನ ಟೇಬಲ್ ಮಿತ್ತಿದ್ದು ಇದು ಪೋಯಿ ಬಡದಿರ ಬಂಡೆ ನೀರು ದೋಸೆ ಅಲ್ಪ ಉಂಡು, ಬಡದಿ ನೀರು ದೋಸೆ ಅಲ್ತೊಂದುಲ್ಲ. ಅಲ್ಲಿ ನೀರು ದೋಸೆ ಅಟ್ಟಾವಣ ಅವಸ್ಥೆ ತುಂಡ ಕೆಲವಿಲ್ಲ. ಅಲ್ಲಿ ಮಣದನ್ನಿ ಕಿಟಿ ಕಿಟಿ ಇಂಚ ನೇಲೊಂದಿಪ್ಪು, ಕೆಲವು ಗೋಡೆ ಇಡಿಪ್ಪು. ಒಂಜಿ ದಿನ ಐನೇ ಲಕ್ಕಂಡ್ಲ ಸುಧಾರ್ ಪೆರಾಪುಂಡು ಬೊಲ್ಪುದ ಕಾಪಿ. ನೀರು ದೋಸೆ ಮಲ್ತೊಂದಿಪ್ಪುನಾಗ ಕಂಡನ ಮೊಬೈಲ್ಗದಲ್ಲ ಮೆಸೇಜ್ ಬರ್ಕೊಂಡು ಸೈತ್ಪೆ ಒಪ್ಪೆ ಕಾವಲ್ಲಿ ಬಡ್ಕ ತಿರ್ತದೀನಿ ಪೋದು ಮೊಬೈಲ್ ದೆತ್ತು ತೂನಿ ತೂನಾಗ ಮೊಬೈಲ್ ಬರೊಂದುಂಡು. ಮುಕ್ಕಾಲು ಗಂಟೆಯಿಂದ ಮೆಸೇಜ್ ಮಾಡಿದ್ರು ರಿಪ್ಲೈ ಮಾಡಲ್ವ ಚಿನ್ನು, ನನ್ನ ಮೇಲೆ ಕೋಪನಾ, ಮದ್ಮೆಗೆ ದುಂಬುದ ಪ್ರೀತಿ ಮರತು ಪೋಪನಾ? ಬೇ ಡವ್ ಸಾಬೂನು ಬಾರ್ದು ಮೀ ಒಂದುಲ್ಲೆ ಪುರ್ಸೊತ್ತಿದ್ದ. ಎಲ್ಲಿರುವೆ ಮನವ ಕಾಡು ಬರೂಪಸಿಯೇ, ಬಯಕೆಯ ಬಳ್ಳಿಯ ಲಲ್ಲಲ್ಲಲಾಲಲಾಲಲಾಲ ನೀನು ಎಲ್ಲಿರುವೆ? ಬತ್ತಿ ಬೆಟ್ಟಕ್ಕೆ ಬಡದಿ ಬಂಡಲ್ ಎಲ್ಲೆಲ್ಲಿಲ್ಲ ಇಲ್ಲಿರುವೆ ಇಲ್ಲಿರುವೆ ಅಂದು ಮೊಬೈಲ್ ತೋಜ್ ಬಣ್ಣ ಕಂಬೆಗಿರುವೆ ತುಚ್ಚೇರ ಶುರು ಆತು. ಅಲೇಕೆ ಎಣ್ಣೆ ಬೇ ಪದ್ಯನ ತಿರ್ಗಾದು ಅಲೆಗೆ ನನ್ನ ಬಯಕೆಯ ಇಂಕ್ ನನ್ನ ಬಳ್ಳಿಯ ಈ ಬಚ್ಚಂಗಾಯಿ ಕಡ ಪುಣ್ಣ ಪೊಣ್ಣು ಏರಿಯ ಪಾತೆರ ಗೊತ್ತಿಜ್ಜಿ. ತುತ್ತುನ ಬೈರಾಸಡೆ ಪೋಯಿನ ಇಲ್ಲಲ್ದ ಗೋಯ್ಲಿಗೆ ಬಿಡು.
ಮುಗಿನಾಡಿಗೆ ವಿಷಯ. ಅಪಗ ನವ ದೇವರ ಭಂಗ ಕೊರ್ಪೇರು, ದೇವರ ಭಂಗ ಕೊರ್ಪೇರು, ದೇವರ ಭಂಗ ಕೊರ್ಪೇರು ಹತ್ತತ್ತು ಬಂದುಲೆ. ಐಕ್ಕೋಸ್ಕರ ಬನ್ನೋಡೆ ಒಂಜಿ ಹುಡುಗಿ ನಡತೊಂದು ಪೋನಾಗ ಕುಕ್ಕುದ ತೋಟ ತೋಜೊಂದುಂಡಿಗೆ. ಕುಕ್ಕುದ ತೋಟಡು ಕುಕ್ಕು ನೇಲೊಂದುಂಡು. ಕುಕ್ಕುನು ತೂಯಿನ ಕಣ್ಣು ಆಸೆ ಏನೆ ಮನಸ್ಸಿಗೆ. ನನತ ಜೋಕ್ಲೆಗೆ ಬನ್ನೋಡು ಕಣ್ಣು ಬೂರ್ನೆ ಪೂರ ಆಸೆ ಪಾಡ್ರೆ ಪೋಡ್ಚಿ. ಕುಕ್ಕುನು ತೂಯಿನ ಕಣ್ಣು ಆಸೆ ಆಯ್ನೆ ಮನಸ್ಸಿಗೆ. ಕುಕ್ಕುದ ಮರತಡೆಲೆ ತಂದು ಪೋಯಿನ ಕಾರು, ಕುಕ್ಕುನು ಕೊಯ್ನೆ ಕೈ, ರುಚಿ ತೂಯಿನ ನಾಲಾಯಿ, ಕಡಪುಡ್ನೆ ಬಂಜಿಗೆ, ಕುಕ್ಕುದ ತೋಟದ ದನಿವತ್ತು ಪೆಟ್ಟು ಪಾಡ್ನೆ ಬೆರಿಕ್. ಇತ್ತೆ ಬೆರಿ ಪನ್ಪುಣಿಗೆ ಎಂಕ್ ದಾಲ ಗೊತ್ತಿಜ್ಜಿ ವಿಷಯ ದಯೆ ಹಾಕೊಂದುಲ್ಲ ದಯೆ ಕೊರಂಟ್ಲಜ್ಜಿ ಚೋಳ್ಳ ಗೊತ್ತಿಜ್ಜಿ ಎಂಕ್. ಯಾಣತ್ತು ಯಾಣತ್ತಂದು ಪೂರ ನಾಲಾಯಿ ಮಲ್ತನೆ. ನಾಲಾಯಿ ದಡೆ ಬತ್ತನ ವಿಷಯ. ನಾಲಾಯಿ ಪನ್ಪುಣಿಗೆ ಯಾಂದಲ ರುಚಿ ತೂದು ದೀವೊಂದು ಜಿ ಯಾನ ಬಂಜಿಗೆ ಕಡಪುಡ್ದೆ. ಬಂಜಿ ಪನ್ಪುಣಿಗೆ ಈ ಕಡಪುಡಿ ಪೆಟ್ಟಿಗೆ ಯಾನ ಕಡಪುಂಡಾಯಕ ತೊಟ್ಟೆ ಕಟ್ಟೋಡು ಪಿದಾವುಡು ಯಾನೆಲ್ಲ ಬೊಲ್ಪು ಕಡಪುಡ್ಬೆ. ಯಾನ ಕಡಪುಡ್ನಾಗ ಯಾಕೆ ಕುಕ್ಕು ಚಿಕ್ಕು ಗೊತ್ತಾವಂದು ಪದಪೆಲ್ಲ ಪತ್ರೊಡೆಲ್ಲ ಮಾತ್ರ ಗೊತ್ತಾಪುಣಿ. ಅಂಡ ಒಂಜಿ ಗೊತ್ತಿಪ್ಪೊಡು, ಬೆರಿಕು ಪೆಟ್ಟು ಪೂರ್ಣಗ ನೀರು ಬತ್ತನೆ ಪ್ರಥಮ ಅಪರಾಧಿ ಕನ್ನಡ. ನಮ್ಮ ಜೋಕ್ಲೆಗೆ ಕಿಶೋರಾವಸ್ಥೆ ನಮ್ಮ ನಮ್ಮ ಎಡ್ಡೆ ಶಬ್ದಕ್ಕೆ ಎನ್ಪಾಜಿ ನಾಂಡ ಎಂಕ್ಲ ಎಲ್ಲೆಪ್ಪಣ ಕೊಂಜಿ ರೇಡಿಯೋ ದಿನ ತುಲೆ ನಿಕ್ಲು. ಆ ಜೋಕ್ಲೆಗೆ ಎಂಚಿತನ ಪದ್ಯ, ನಂಕೇತ್ತಿನ ಪದ್ಯ, ಜೀವನೋತ್ಸಾಹ.
ಆಸೆ ಎಂಬ ಬಿಸಿಲು ಕುದುರೆ ಏಕೆ ಏರುವೆ, ಮರಳುಗಾಡಿನಲ್ಲಿ ಸುಮ್ಮನೇಕೆ ಅಲೆಯುವೆ? ಅವನ ನಿಯಮ ಮೀರಿ ಇಲ್ಲಿ ಏನು ಸಾಗದು, ನಾವು ನೆನೆಸಿದಂತೆ ಬಾಳಲೇನು ನಡೆಯದು. ವಿಷಾದವಾಗಲಿ ವಿನೋದವಾಗಲಿ ಅದೇನೇ ಆಗಲಿ ಅವನೇ ಕಾರಣ. ಹುಟ್ಟು ಸಾವು ಬಾಳಿನಲ್ಲಿ ಎರಡು ಕೊನೆಗಳು, ಬಯಸಿದಾಗ ಕಾಣದಿರುವ ಎರಡು ಮುಖಗಳು. ಹರುಷ ಒಂದೇ ಯಾರಿಗುಂಟು ಹೇಳು ಜಗದಲ್ಲಿ, ಹೂವು ಮುಳ್ಳು ಎರಡು ಉಂಟು ಬಾಳಲತೆಯಲಿ. ನಿರಾಸೆಯೇತಕೆ ದುರಾಸೆಯೇತಕೆ, ಅದೇನೆ ಬಂದರೂ ಅವನ ಕಾಣಿಕೆ.
ಆಲೋಚನೆ ಮಲ್ಪುಲೆ. ಕಷ್ಟ ಬರಡು ಸುಖ ಬರಡು ಅವ ದೇವೇರ ಕೊರ್ನ ಸುಸೈಡ್ ಮಲ್ಪರ ಪೋಯರಜ್ಜಿ ಜೀವನನ ಎದುರಿಸಾವಡು. ಇನ್ನು ಜೋಕ್ಲೆಗೆ ಸಮಸ್ಯೆ ಪುಣೆ ನಾಳೆ ಅಪ್ಪುದ ಓ ಫಾಲೋ the master. ಹಿರಿಯಕ್ಲೆ ಪಂಡೆನ ಕೇನ್ಲ ಮಗ, ಫೇಸ್ the devil. ಕಷ್ಟನ ಎದುರಿಸಾವಣ ತಾಕತ್ತಿಪ್ಪಾಡು. ಇಂದುದಾಲಜಿ 10ನೇ ಕ್ಲಾಸ್ ಮುಟ್ಟ 10 ಲಕ್ಷ ಫೀಸ್ ಕಟ್ಟದು ಕಲ್ಪದ ಆತಂಡು. 10ನೇ ಕ್ಲಾಸ್ the ಬಾಳದ ಕೈತಡೆ ನಾಯ್ದ ಕಿಡ್ನಿ ಬತ್ತಂಡ ಅಪ್ಪೆನ್ ಲೆಪ್ಪುಣಿ, mom doggy, mom doggy, mom doggy. ಅವೇ ಉಬರಡ್ಕದ ಹಳ್ಳಿದ ಬಾಳೆ ಸಕ್ಕ ಬೊಗ್ಗಿ ಒಂದು ಹೋಗು. ಈ 10 ಲಕ್ಷ ಧರ್ಮಗು waste. Follow the master, face the devil, fight to the end. ಜೀವನದ ಕಡೆ ಮುಟ್ಟ ಹೋರಾಟ ಮಲ್ಪುಲ, ಫೈನ್ ಫಿನಿಶ್ the game. ನಾಲ್ ಎಮ್ಮಡ್ದು ಜಾಗ್ರತೆ ಮಲ್ಪುಲೆ ಅಂಡಿದೆ. ಒಂಜಿ ಮೀಡಿಯಾ, ಒಂಜಿ ಮೊಬೈಲ್, ಒಂಜಿ ಮೋಟಾರ್ ಬೈಕ್, ಒಂಜಿ ಮನಿ, ಐಕೊಂಜಿ ಎಮ್ಮ ಸೇರ್ದು ಹೋಗುತ್ತುಂಡ ಮಾಸ್ಕ್.
ದಾಯ ಮಾಸ್ಕ್ ಪನ್ಪೆ ಮಾಸ್ಕ್ ಶುರು ಆಯ್ನೆ ಕೊರೋನಾ ಇತ್ತೆಲ್ಲ ಧೂಳಿತ್ತಿನ ಮಾಸ್ಕ್ ಪಾಡ್ಬೇರು, ಶೀತ ಜ್ವರ ಇತ್ತಿನ ಮಾಸ್ಕ್ ಪಾಡ್ಬೇರು. ಕೆಲವು ದಕ್ಲು ಮಾಸ್ಕ್ ಪಾಡುನ್ನೇ ಅಪ್ಪ ಅಮ್ಮಗಳ ಊರ್ ದಕ್ಲೆ ಗೊತ್ತಿಜ್ಜ ಅಂದ್ರೆ ನನ್ನವರೇನ ಬೈಕ್ ತಿರ್ಗಾರ ಪೋಣಗ ಗುರ್ತ ದಿಕ್ಕ್ಯಾರ ಬಲ್ಲಿಂದೇ ಮಾಸ್ಕ್ ಪಾಡುನಕ್ಲು ಕೆಲವು ದಕ್ಲು ಇಲ್ಲ. ಅವಳಾಡೆ ಎಂಜಾರೆ ಆ ಮಾಸ್ಕ್ಲ ಏರೆಗ್ಲ ಗುರ್ತ ದಿಕ್ಕ್ಯಾರಜ್ಜಿ ಪೊಸು ಫುಲ್ ಮಾಸ್ಕ್ ಪಾಡುನ್ನೇ ಸರ್ತ ಹೋಗು. ಇಂಚಪುರ ದ್ರೋಹ ಮಲ್ಪೆರ ಬಲ್ಲಿ ಐಕ್ಕೋಸ್ಕರ ಪಣ್ಪುಣಿ ಒರಿ ವಿದೇಶಕ್ಕೆ ಬೋದು ಕೋಟಿಗಟ್ಟಲೆ ಸಂಪಾದನೆ ಮಲ್ತೊಂದಿತ್ತೆಗೆ ಅಮ್ಮೇರು ಫೋನ್ ಮಲ್ತೇರಿಗೆ ತುಲ ಬಾಲೆ ಅಪ್ಪೆ ಗುಸಾರಿಜ್ಜಿ ಹೊರ ಬತ್ತು ತೂದು ಬೋಪಣ ಅಂದ್. ಅಮ್ಮೇರು ಬಂಡರಿಗೆ ಮಗೆ ಬಂಡೆಗೆ ಬರಿಯರ ಪುರ್ಸೊತ್ತಿಜಿ ಏತ ಲಕ್ಷ ಬೋರ್ಡಿಗೆ ಏನ್ಲಿ 25 ಲಕ್ಷ ರೂಪಾಯಿ ಪಾಡಿ ಎಡ್ಡೆ ಮರ್ದು ಮಲ್ತೇರು. ಅಪ್ಪೆ ಬದುಕು ಜೇರು, ಅಪ್ಪೆ ಬದುಕು ಜೇರು ಪಂಡದು ಮಗಗ ಫೋನ್ ಮಲ್ತೇರು, ಮಗ ಒರ್ಗಿ ಇಪ್ಪುಣಿ ಸೂಗೊರಿಯರ ಈ ಅವಡಿಗೆ ಐಕ್ಕೋಸ್ಕರ ಹೊರ ವಿಮಾನಡ್ ಬತ್ತದ ಅಪ್ಪನ ಪುಣಕ್ಕೆ ಸೂಗೊರ ಪಣ ಬಣ್ಣಗ ಮಗೆ ಬಣ್ಪೆಗೆ ಬರಿಯರ ಪುರ್ಸೋತಿ ಜಂಕ್ ಕೈತಲ್ದ ವಿಡಿಯೋಗ್ರಾಫರ್ನ ಎತ್ತದು ಎನ್ನ ಅಪ್ಪನ ಪುಣ ಸುಡುಪುಣ ಪೂರ ವಿಡಿಯೋ ಶೂಟಿಂಗ್ ಮಲ್ತದು ಎಂಕೊಂಜಿ ಕಾಪಿನ ಕಡಪುಡ್ದು ಕೊರ್ಲೆ ಯಾನು ಮೂಲೆ ತೂಪೆ. 2 ವರ್ಷ ಕರಿದು ಬತ್ತನ ಮಗಟ್ಟ ಅಮ್ಮೇರು ಕೇನ್ಬೇರು. 10 ಮಕ್ಕಳ ಹೊತ್ತು ಹೆತ್ತು ಪೊರೆವಳು ತಾಯಿ ಮುತ್ತು ಮಾಣಿಕ್ಯವೆಂದು ಕರೆದು 10 ಮಕ್ಕಳು ಸೇರಿ ಕೊನೆಗವಳ ಪೊರೆಯಲಿಕ್ಕೆ 10 ಗೋಳಾಡುವರು ಬೋಳು ಬಸ್ಪ. 10 ಜೋಕುಲಿ ಜಂಡೆ ಬಾಲೆ ಒರಿಯತ್ತ ಇತ್ತನೆ ದಾಯೆ ಬತ್ತು ಜವಣ್ಣಗ ಮಗೆ ಪಣ್ಪೆಗೆ ದಾಯೆ ಬರೋಡು ಗೇಟದೊಲ ಈ ಶಾಲೆಡ್ದು ಬಣ್ಣಗ ನಿಖಲು ಬಣ್ಣೆಂಚಿನ ಶೀಲದೀಲ ಬಾಜಿಲ ಬರ್ಲ ಓದೆರ ಸುರು ಮಲ್ಪು ನೂದೆಕ್ಕು ನೂದು ದೆಪ್ಪೊಡು ಮೆರಿಟೆಡ್ ನಿಕ್ಕು ಸೀಟು ದಿಕ್ಕೊಡು ಎಡ್ಡ ಬೇಲೆ ದೆತ್ತನೋಡು ಸೀದಾ ಫಾರಿನ್ಗೆ ಬೋಡು ಕೋಟಿಗಟ್ಟಲೆ ಸಂಪಾದನೆ ಮಲ್ಪೊಡು ಮಲ್ಲ ಬಂಗ್ಲೆ ಕಟ್ಟೋಡು ನಾಲೈನ ಕಾರು ದೀವ ನೋಡೊಂದು ಬಂತಾರತ್ತ ಐನು ಪೂರ ಮಲ್ತದೆತ್ತ ಅಪ್ಪೆನ ಬುಣಕ್ಕು ಸೂಗೋರಿಯರೆ ಮಡಲ್ಲ ಸೂತ ಬೆಟ್ಟಿಗೆಲತ್ತ ಬೋಡೈನೆ ಅವು ಕೈತಲ್ದಿಲ್ಲಲ್ಲ ಅಂಗಡಿ ಇಲ್ಲ ಇಪ್ಪು ಅನ್ಪೆಗೆ ಮಗೆ ದುಯ್ ನಿತ್ತ ಸಮಸ್ಯೆ ಬಂದುಲೆ. ನಮ್ಮ ಜೋಕ್ಲೆಗೆ ಹಣದ ಹಿಂದೆ ಓಡ್ಲಿಕ್ಕೆ ಕಲಿಸಬೇಡಿ ಮಕ್ಕಳನ್ನು. ಹಣದ ಹಿಂದೆ ಓಡ್ಲಿಕ್ಕೆ ಕಲಿಸಿದ್ರೆ ಬರೀ ಅಪ್ಪಮ್ಮನ ಪಾಲುಗಳ ಬಂಗಾರಗಳ ಕಾಪುವೇರು. ಗುಣದ ಹಿಂದೆ ಓಡ್ಲಿಕ್ಕೆ ಸ್ವಲ್ಪ ಕಲಿಸಿ ಅಪ್ಪಮ್ಮನ ಕಡೆ ಮುಟ್ಟ ತೂತು ಸಾಂಕ ಬೇರೆ ಇಲ್ಲ. ಅದಕ್ಕೋಸ್ಕರ ನನದ ಅವಶ್ಯಕತೆ ಇಪ್ಪು ಮಂಡ ಗುಣತ್ತ ಬಿರವಡೆ ಜೋಕ್ಲಿನ ಪಲ್ಪೆರ ಕಲ್ಪವಡ ತಂದೆ ದುಡ್ಡುದ ಬಿರವಡೆ ಅತ್ತು. ಇನ್ನು ಸಮಸ್ಯೆ ಏನ ಅರ್ಧ ಇಂಚಿನ ಗೊತ್ತುಂಡ ನಮ್ಮ ತುಳುನಾಡು ಪುಟ್ಟೋಡು ಪುಣ್ಯ ಮಲ್ತಿಪ್ಪೋಡು ಒಂದು ನಮ್ಮ ಜೋಕ್ಲೆಗ್ ಪಣ್ಪುಣಕ್ಲೆ ಇರ್ಲ. ವಯನಾಡು ತುಳೆ ನಮ್ಮ ತುಳುನಾಡು ತುಲೆ ಶೀರೂರು ತುಲೆ ಉಬರಡಕ ತುಲೆ ಈತ ನೇಟ ಓಲು ಎಂಚಿನ ಪ್ರಾಕೃತಿಕ ವಿಕೋಪ ಬತ್ತನ್ಲ ನಮ್ಮ ತುಳುನಾಡಿಗೆ ನಮ್ಮ ಇಲ್ಲಲ್ದ ಗ್ಯಾಸ್ ದಂಡೆನು ಅರಿ ಕೈಕಾಂಜಿನ ಬತ್ತೊಂದು ನನೊಂಜಿ ಊರಿಗೆ ಪೋಪಣಂಚಿನ ಒವ್ವೇ ಒಂಜಿ ಪ್ರಾಕೃತಿಕ ವಿಕೋಪ ಬರಗಾಲ ಅವಡ ಬೈದಿಂಡ ಇಜ್ಜಿ. ಐಕ್ಯ ಕಾರಣದಾನೆ ನಮ್ಮ ತುಳುನಾಡದ ಇಂಚಿನ ದೈವ ದೇವಿಯರ್ನ ಕಾರ್ಣಿಕ. ಮೂಲು ತುಳುನಾಡು ಮಾಯದ ಶಕ್ತಿ ಕಾಪುಣ ತಂದೆ ಕಾಯದ ಶಕ್ತಿ ಕಾಪುಣ ನಾಡು ಅತ್ತು ನಮ್ಮ ತುಳುನಾಡು. ಐಕ್ಕೋಸ್ಕರ ತುಳುನಾಡದ ಬಗ್ಗೆ ಒಂತೆ ಜೋಕ್ಲೆಗ್ ನಮ್ಮ ಪನೋಡು ಐತ, ನಮ್ಮ ಕುಟುಂಬದ ಆರಾಧನೆದ ಬಗ್ಗೆ ಒಂತೆ ಪನೋಡು. ಈಜಿನ ಇನ್ನಿತ ಜೋಕ್ಲು ಇಂಗ್ಲೀಷ್ ಮೀಡಿಯಂ ಶಾಲೆಗೆ ಪೋಯಿ ಬಿಟ್ಟಿಗೆ ದೇವರಿಗೆ ಅಲಂಕಾರ ಮಲ್ಪುಣಗ ಬಾಲೆ ಪನ್ಪುಂಡು, ಮಮ್ಮಿ ಮಮ್ಮಿ ತುಲೆಗೆ ಗಾಡ್ಗೆ ಮೇಕಪ್ ಮಲ್ಪುಂಡು. ಅಭಿಷೇಕ ಅಂದ್ ಬರ್ಪುಣ್ಣಿಜ್ಜಿ ಬಾಯಿ. ಟೆಂಡರ್ ಕೊಕೊನಟ್ ಬಾತ್, ವೀರಭದ್ರ ಸ್ವಾಮಿಗೆ ಟೆಂಡರ್ ಕೊಕೊನಟ್ ಬಾತ್ ಮತ್ತು ಮಿಲ್ಕ್ ಬಾತ್. ಬೊಕ ಕೆಲವಿಲ್ಲೆಲ್ಲ ಪುಚ್ಚೆ ಅಂದ್ ಲೆಪ್ಪೆರ ಬುಡು ಪುಣ್ಣಿಜ್ಜಿ. ಪುಚ್ಚೆ ಅಂದ್ ಲೆಪ್ಪೆರ ಆತ ಕಟ್ಟೋಡಂಬೆ ಪೀಸ್ ಕ್ಯಾಟ್ ಅಂದ್ ಲೆಪ್ಪ, ನಾಯಿಂದ್ ಲೆಪ್ಪುವ ನಾಯ್ದ ಮಗ ಡಾಗ್ ಅಂದ್ ಲೆಪ್ಪು. ಅಯ್ಯ ಒಂಜೇ ವಾರಡು ಬತ್ತದ ಅಮ್ಮೆರಿಗೆ ನೆರ್ಪೆ, ಪಾಪ what you are ಎಷ್ಟು ಪಿಡ್ಡು. ಅಮ್ಮೆರಿಗೆ ನೆರ್ನೆಂದು ಗೊತ್ತಿ ಅರೆಗ ಕೇಣ್ಣಾಗ ಕುಪ್ಪಿಡುಂದು ಕೇಂಡು. ಅರ ಪಂಡೇರು ಕುಪ್ಪಿಡು ಬಡ್ಸಿ ಲೋಟೆಡೆ ಬಾರ್ದು ಗುರು. What mummy you are rascal ಪನ್ಪಿ. ಅಪ್ಪಗೆ ನೆರ್ನೆಂದು ಗೊತ್ತಿಜ್ಜಿ ರಸ್ಕಿಜ್ಜಮ್ಮ ಚಟ ಮಾಡ ಅವಾಗ ಮಾಡ. ಇನ್ನಿಡ್ದು ಬಕ್ಕ ಮಡಿವಾಳ ಸಮುದಾಯದ ಪ್ರತಿ ಒಂಜಿ ಕುಟುಂಬದ ಕಲ್ಯಾಣ ಕೈ ಮುಗಿದು ವಿನಂತಿ ಮಲ್ಪೆ, ಜೋಕ್ಲೆನ ಇಂಟರ್ನ್ಯಾಷನಲ್ ಶಾಲೆ ಕಡಪುಡ್ಲೆ, ಒಂಜಿ ನೆಂಪುದಿ only, English is only a language, not a knowledge. English ಪನ್ಪುನ ಒಂಜಿ ಲ್ಯಾಂಗ್ವೇಜ್ ಅತ್ತಂದೆ ನಾಲೆಜ್ ಅತ್ತು. ಅಪ್ಪೆನೊಂಜಿ ಅಮ್ಮ ಅಂದ್ ಲೆಪ್ಪೆರ ಕಲ್ಪಲೆ ಬಂದುಲೆ, ಅಮ್ಮ ಅಂದ್ ಲೆಪ್ಪೆ. ಕಂಜಿ ಸಮೇತ ಅಪ್ಪೆನ್ ಲೆಪ್ಪುನಗ ಅಂಬಾ ಅಂದ್ ಲೆಪ್ಪು. ಏನೊಂಜಿ 3 ತಿಂಗಳು LKG ಕಟ್ಟದು ಬಾಡಿ ಬೊಕ್ಕ ಬುಡ್ಪ ಅಂದ್ ಬಲ್ಲಿ ತುಕ ಅವರ ಲೆಪ್ಪಾಡು, mummy what is daddy ಬೋರಿ. ಇದು ಪ್ರಾಣಿಲೆಗಿಜ್ಜ ಅಂದನ ಭ್ರಮೆ ನಂಗೆ. ದಯಪಂಡ ನಮ್ಮ ಚೆನ್ನಕೇಶವ ದೇವಸ್ಥಾನಕ್ಕೆ ಪೋಪ, ಕೊಲ್ಲೂರಿಗೆ ಪೋಪ, ವೀರಭದ್ರ ದೇವಸ್ಥಾನಕ್ಕೆ ಪೋಪ, ಕಟೀಲ್ಗೆ ಪೋಪ, ಪೊಳಲಿಗೆ ಪೋಪ, ಶೃಂಗೇರಿಗೆ ಪೋಪ. ಅವಳು ಎದುರು ಉಂತದು, daddy Chennakeshava, mummy Mookambika, mom Durga Parameshwari, uncle Gopalakrishna, grandfather Koragajja. ಪ್ರಾರ್ಥನೆ ಮಲ್ಪೋಣ ನಮ್ಮ. ಬೊಕ್ಕದ ಹೇಗೆ ನಂಕಿ ಭ್ರಮೆ ಅಮ್ಮ ಅಂದಿಲಿಪ್ಪು. ಆ ಅಪ್ಪೆನ ಅಮ್ಮ ಪನ್ಪುನ ಶಬ್ದಡಿಪ್ಪುನಂಚಿನ ಕರುಳ ಸಂಬಂಧ ಉಂಡು ಬಂದು ಲೈಫ್. ಆಲೋಚನೆ ಮಲ್ತು ನೋಡು ನಮ್ಮ. ಇನಿ ಮಮ್ಮಿ ಲಜ್ಜ ಮಾಮ್ ಮಾಮ್ ಮಾಮ್
ಮಾಮ್.
ಮಮ್ಮಿ ಮಾಮ್ ಅಂದಾಂಡ ಚಿಕ್ಕಮ್ಮ ಮಿನಿಮಮ್ ಆಯ್ತಾ, ದೊಡ್ಡಮ್ಮ ಮ್ಯಾಕ್ಸಿಮಮ್. ఒక ಅಮ್ಮೇರು ಬಾರಿ ಅಪಾಯಡುಲ್ಲೇರು. ಡ್ಯಾಡಿ ಇಂದಲೆತ್ತೊಂದು ಇತ್ತೆರು ದುಂಬು, ಇತ್ತೆ ಡ್ಯಾಡ್. ನನ್ನ ಒಂತೆ ಸಮಯ ಡೆಡ್. ಅಡಿಗೆ ಅಮ್ಮೇರು ಸೈತೇರಿ. English madam, Kannada madam, Hindi madam ಪಣೊಂದಿತ್ತಿನ ಜೋಕುಲಿನಿ ma'am ma'am.
Ma'am ma'am ma'am.
ನನ್ನ ಒಂತೆ ಸಮಯ ಪಾಡು ಮ್ಯಾಮ್. ಬೆ ಏಡನ್ ಲೆಪ್ಪುಣ್ಣ, ಈ ಟೀಚರ್ನ ಲೆಪ್ಪುಣ್ಣ ಗೊತ್ತಾಪುಜಿ. ಐಕೋಸ್ಕರ ಪಣ್ಪುಣಿ, ಭಾರತದಪ್ಪೆನ ಪಾಕ ಜೋಕುಲೆಡು ತುಳುನಾಡಲ ಒರ್ತಿ ಮಗ. ಎಲ್ಲ ನಮ್ಮಡದ ಬಕ್ಕ ನಮ್ಮ ಜೋಕುಲು ನಮ್ಮ ಪ್ರತಿ ಕುಟುಂಬದ ಬಿರಾವಡು ಒಂಜಿ ನಾಗದೇವರುಲ್ಲೆರು, ಒಂಜಿ ದೈವ ದೇವರುಲ್ಲೆರು, ಸೀಮೆಗೊಂಜಿ ದೇವಸ್ಥಾನ ಉಂಡು, ಒಂಜಿ ದೈವಸ್ಥಾನ ಉಂಡು. ಮಣ್ಣದ ಸತ್ಯ ನಮ್ಮ ಕಲ್ಪಾಯರ ಪೋಯ್ಜಿಂದಾಂಡ ಬೇತೆ ಓ ಕಲ್ಪಾಂಡಲ ಪ್ರಯೋಜನ ಇಜ್ಜಿ. ಮಣ್ಣದ ಸತ್ಯದ ಸುರೂಕು ನಮ್ಮ ಜೋಕ್ಲಿಗೆ ಎಜುಕೇಶನ್ ಕೊರಡುಂದಾಂಡ ಭಾರತದ ಪೂರ ಅಪ್ಪೆಲೆಡ್ಲ ತುಳುನಾಡ್ಲ ನಿನ್ನ ಅಪ್ಪೆ ಮಗ ಪಣ್ಪುಣಿನ ಕರ್ಪೊಡು ಕೊಡ್ದು ಒಂಜಿ ಚಪ್ಪಾಲಡು ಪ್ರೋತ್ಸಾಹ ಕೊರ್ಲೆ. ಭಾರತದಪ್ಪೆನ ಪಾಕ ಜೋಕುಲೆಡು ತುಳುನಾಡಲ.
ಭಾರತದ ಪೆನ ಪಾಕ ಜೋಕುಲೆಡ್ ತುಳುನಾಡುಲ ಒರುತಿ. ಭಾರತದ.